Hi guys, ನಮಸ್ಕಾರ ಎಲ್ರಿಗೂ. Welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ಅವನಿ ಕ್ಷೇತ್ರದ ಬಗ್ಗೆ ತಿಳಿದುಕೊಳ್ಳೋಣ ಬನ್ನಿ. ಹಾಗೆಯೇ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇದು ದಕ್ಷಿಣದ ಗಯಾ ಎಂದೇ ಪ್ರಸಿದ್ಧವಾಗಿರುವಂತಹ ಮಹಾಕ್ಷೇತ್ರ. ತ್ರೇತಾಯುಗದಲ್ಲಿ ರಾಮಾಯಣ ಕಥಾನಕವನ್ನು ದಾಖಲಿಸಿರುವ ಆದಿಕವಿ ವಾಲ್ಮೀಕಿ ಮಹರ್ಷಿಗಳ ತಪೋಭೂಮಿ. ಪ್ರಭು ಶ್ರೀರಾಮಚಂದ್ರರು ತಮ್ಮ ಪತ್ನಿ ಸೀತಾದೇವಿಯನ್ನು ಕಾಡುಗೆ ಕಳುಹಿಸಿದಾಗ ಸೀತಾದೇವಿಯು ಲವಕುಶರಿಗೆ ಜನ್ಮವನ್ನು ನೀಡಿದ್ದು ಇದೇ ಸ್ಥಳದಲ್ಲಿ. ಈ ಪುರಾಣ ಪ್ರಸಿದ್ಧ ಸ್ಥಳವೇ ನಮ್ಮ ಕರ್ನಾಟಕ ರಾಜ್ಯದ kolar ಜಿಲ್ಲೆಯ ಮುಳುಬಾಗಿಲು ತಾಲೂಕಿನ ಆವನಿ ಕ್ಷೇತ್ರ. ಆವನಿಯಲ್ಲಿ ಬೆಟ್ಟದ ಮೇಲೆ ಸೀತಾಮಾತೆಗೆ ಅರ್ಪಿತವಾಗಿರುವಂತಹ ಮಂದಿರ, ಬೆಟ್ಟದ ಬುಡದಲ್ಲಿ ಸುಮಾರು ಸಾವಿರದ ಐದುನೂರು ವರ್ಷಗಳ ಹಿಂದೆ ಕಟ್ಟಲಾಗಿರುವಂತಹ ರಾಮಲಿಂಗೇಶ್ವರ ದೇವಾಲಯ ಮತ್ತು ಬೆಟ್ಟದ ಮೆಟ್ಟಿಲುಗಳ ಮೇಲೆ ಅಲ್ಲಲ್ಲಿ ರಾಮಾಯಣದಲ್ಲಿ ಸೀತಾಮಾತೆಯು ಇಲ್ಲಿ ತಂಗಿದ್ದರು ಎಂಬುದನ್ನು ಸಾಬೀತುಪಡಿಸಲು ಕಾಣಸಿಗುವಂತಹ ಅನೇಕ ಕುರುಹುಗಳನ್ನು ನಾವು ಕಾಣಬಹುದು. ನಮ್ಮ ಉತ್ತರ ರಾಮಾಯಣದಲ್ಲಿ ಅಡಕವಾಗಿರುವ ಕಥೆಯ ಪ್ರಕಾರ ವ್ಯಕ್ತಿಯೊಬ್ಬನ ಮಾತಿಗೆ ಕಿವಿಗೊಟ್ಟು ಪ್ರಭು ಶ್ರೀರಾಮಚಂದ್ರರು ಸೀತಾಮಾತೆಯನ್ನು ಕಾಡಿಗೆ ಬಿಡಬೇಕೆಂದು ಲಕ್ಷ್ಮಣನಿಗೆ ಆಜ್ಞೆಯಿಟ್ಟು ಕಳುಹಿಸುತ್ತಾರೆ. ಗರ್ಭಿಣಿಯಾಗಿದ್ದ ಸೀತಾಮಾತೆಯನ್ನು ಲಕ್ಷ್ಮಣನು ವಾಲ್ಮೀಕಿ ಮಹರ್ಷಿಗಳ ಆಶ್ರಮಕ್ಕೆ ಬಿಟ್ಟು ಬರುತ್ತಾರೆ. ಆಗ ವಾಲ್ಮೀಕಿ ಮಹರ್ಷಿಗಳ ಆಶ್ರಮವಿದ್ದುದು ಇದೇ ಆವನಿ ಬೆಟ್ಟದಲ್ಲಿ. ಸೀತಾದೇವಿಯು ವಾಲ್ಮೀಕಿ ಮಹರ್ಷಿಗಳ ಆಶ್ರಮದಲ್ಲಿದ್ದು ವನವಾಸ ಅನುಭವಿಸುತ್ತಿರುವಾಗಲೇ ಲವಕುಶರಿಗೆ ಜನ್ಮ ನೀಡುತ್ತಾಳೆ. ಲವಕುಶರಿಗೆ ಮೊದಲು ಗುರುವಾದವರೇ ವಾಲ್ಮೀಕಿ ಮಹರ್ಷಿಗಳು. ಲವಕುಶರಿಬ್ಬರು ವಾಲ್ಮೀಕಿ ಮಹರ್ಷಿಗಳ ಆಶ್ರಮದಲ್ಲಿ ವಿದ್ಯೆಯನ್ನು ಕಲಿತು ದೊಡ್ಡವರಾಗುತ್ತಾರೆ. ಲವಕುಶರಿಗೆ ಹನ್ನೆರಡು ವರ್ಷ ವಯಸ್ಸಾದಾಗ ಶ್ರೀರಾಮಚಂದ್ರರು ಅಶ್ವಮೇಧ ಯಾಗವನ್ನು ಮಾಡುತ್ತಾರೆ. ಈ ಅಶ್ವಮೇಧ ಯಾಗದ ಕುದುರೆಯು ಇದೇ ಆವನಿ ಬೆಟ್ಟಕ್ಕೆ ಆಗಮಿಸಿದಾಗ ಲವಕುಶರು ಆ ಕುದುರೆಯನ್ನು ಕಟ್ಟಿಹಾಕುತ್ತಾರೆ. ಆಗ ಅಶ್ವಮೇಧ ಯಾಗದ ಕುದುರೆಯನ್ನು ಬಿಡಿಸಿಕೊಳ್ಳಲು ಪ್ರಭು ಶ್ರೀರಾಮಚಂದ್ರರು ಸಹೋದರರಾದಂತಹ ಲಕ್ಷ್ಮಣ, ಭರತ ಹಾಗೂ ಶತ್ರುಘ್ನರನ್ನ ಸರದಿಯ ಪ್ರಕಾರ ಆವನಿಗೆ ಕಳುಹಿಸುತ್ತಾರೆ. ಆದರೆ ಲವಕುಶರು ಇವರೆಲ್ಲರನ್ನ ಯುದ್ಧದಲ್ಲಿ ಸೋಲಿಸುತ್ತಾರೆ. ಇದರಿಂದ ಆಶ್ಚರ್ಯಗೊಂಡ ಪ್ರಭು ಶ್ರೀರಾಮಚಂದ್ರರು ಅಶ್ವಮೇಧ ಕುದುರೆಯನ್ನು ಬಿಡಿಸಿಕೊಳ್ಳಲು ಹಾಗೂ ಲವಕುಶರೊಡನೆ ಹೋರಾಡಲು ಆಗಮಿಸುತ್ತಾರೆ. ಆನಂತರ ಪ್ರಭು ಶ್ರೀರಾಮಚಂದ್ರ ಹಾಗೂ ಲವಕುಶರ ನಡುವೆ ಘೋರ ಯುದ್ಧ ಜರುಗುತ್ತದೆ. ಏನಾದರೂ ಅನಾಹುತ ಸಂಭವಿಸುವುದಕ್ಕೆ ಮೊದಲು ವಾಲ್ಮೀಕಿ ಮಹರ್ಷಿಗಳು ಮಧ್ಯಪ್ರವೇಶಿಸಿ ಯುದ್ಧವನ್ನು ನಿಲ್ಲಿಸುತ್ತಾರೆ.
ಶ್ರೀರಾಮಚಂದ್ರರೊಡನೆ ಏಕಾಂತದಲ್ಲಿ ಮಾತನಾಡಿ ನಿಜ ವೃತ್ತಾಂತವನ್ನೆಲ್ಲ ತಿಳಿಸಿಕೊಡುತ್ತಾರೆ. ಅನಂತರ ಸೀತಾದೇವಿಯನ್ನ ಮತ್ತೆ ಪರೀಕ್ಷೆಗೊಳಪಡಿಸಲು ಪ್ರಭು ಶ್ರೀರಾಮಚಂದ್ರರು ಯತ್ನಿಸಿದಾಗ ಭೂಮಿ ತಾಯಿಯೇ ಬಾಯ್ಬಿಟ್ಟು ತನ್ನ ಮಗಳಾದಂತಹ ಸೀತಾದೇವಿಯನ್ನ ತನ್ನ ಒಡಲಲ್ಲಿ ಸೇರಿಸಿಕೊಳ್ಳುತ್ತಾಳೆ. ಶ್ರೀರಾಮಚಂದ್ರರಿಗೆ ಆಗ ತಮ್ಮ ತಪ್ಪಿನ ಅರಿವಾಗುತ್ತದೆ. ಪ್ರಾಯಶ್ಚಿತವಾಗಿ ಅವನಿ ಬೆಟ್ಟದ ಬುಡದಲ್ಲಿ ಶಿವಲಿಂಗವನ್ನು ಪ್ರತಿಷ್ಠಾಪಿಸಿ ಪೂಜಿಸುತ್ತಾರೆ. ಅದುವೇ ರಾಮಲಿಂಗೇಶ್ವರ ದೇವಾಲಯ. ನಂತರ ಲಕ್ಷ್ಮಣ, ಭರತ, ಶತ್ರುಘ್ನ, ಸುಗ್ರೀವ ಸೇರಿದಂತೆ ಶ್ರೀರಾಮನ ಪರಿವಾರವೆಲ್ಲವೂ ಇಲ್ಲಿ ನೂರ ಎಂಟು ಲಿಂಗವನ್ನು ಪ್ರತಿಷ್ಠಾಪಿಸಿ ಪೂಜಿಸಿದರಂತೆ. ಈಗಲೂ ಈ ದೇವಾಲಯದ ಆವರಣದಲ್ಲಿ ಲಕ್ಷ್ಮಣಲಿಂಗೇಶ್ವರ, ಭರತಲಿಂಗೇಶ್ವರ, ಶತ್ರುಘ್ನಲಿಂಗೇಶ್ವರ, ಸುಗ್ರೀವೇಶ್ವರ ದೇವಾಲಯಗಳೂ ಇವೆ.